ಕರ್ನಾಟಕ ರಕ್ಷಣಾ ಸ್ವಾಭಿಮಾನಿ ಸೇನೆ ಹಿರಿಕೆರೂರು ತಾಲೂಕು ಅಧ್ಯಕ್ಷ ಲೋಹಿತಾ ಓಲೆ ಕಾರ್ಯವರ ಸಮ್ಮುಖದಲ್ಲಿ ಮನೆ ಮನೆ ಗಂಗೆ ವಿಚಾರವಾಗಿ ಭಾರೀ ಹಗರಣ ಆಗಿರುವ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದರು ತಾಲೂಕಿನ ಬೋರಡಿಕಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಜೆಜೆಎಂ ಕೆಲಸ ಪೂರ್ಣಗೊಂಡಿದ್ದು ಇಲ್ಲಿಯವರೆಗೂ ಒಂದು ಹನಿ ನೀರು ಕೂಡ ಬಂದಿಲ್ಲ ಸಂಬಂಧಪಟ್ಟ ಗುತ್ತಿಗೆದಾರರು ಎಲ್ಲ ಬಿಲ್ಲುಗಳನ್ನು ಪೂರ್ಣಗೊಳಿಸಿರುತ್ತಾರೆ ಆದರೂ ಕೂಡ ಹನಿ ನೀರು ಬರದೇ ಕೇಂದ್ರ ಸರ್ಕಾರದ ಅನುದಾನದ ದುಡ್ಡು ಇಲ್ಲಿ ಪೋಲಾಗುತ್ತಿರುವುದು ಕಂಡುಬಂದಿದೆ ಹೀಗೆ ಈ ವ್ಯವಹಾರಗಳು ಮುಂದುವರೆದರೆ ತಾಲೂಕು ಹಾಗೂ ರಾಜ್ಯಾದ್ಯಂತ ಸಂಘಟನೆ ಮೂಲಕ ಉತ್ತರಿಸಬೇಕಾದದ್ದು ನೇರವಾಗಿ ಗುಡುಕಿದರು ಈ ಸಂದರ್ಭದಲ್ಲಿ ಸಂಘಟನೆಯ ಕರವಿ ಸ್ವಾಭಿಮಾನಿ ಸೇನೆ ಹಿರಿಕೇರೂರು ಅಧ್ಯಕ್ಷರು ಲೋಹಿತಾಶ್ವರ ಓಲಿ ಉಪಾಧ್ಯಕ್ಷರು ಬಾಬಣ್ಣ ಕಾರ್ ಚಾಲಕ ಅಧ್ಯಕ್ಷರು ಸಂತೋಷ್ ಎಂ ಖಜನ್ಸಿ ರವಿ ಕಾರ್ಯದರ್ಶಿ ಮಲ್ಲೇಶ್ ಲಿ ಮುಂತಾದೂರು ಉಪಸ್ಥಿತರಿದ್ದರು ಅಂತ ಹೇಳಿ ಇವಾಗೇನು ಕರ್ನಾಟಕ ರಕ್ಷಣಾ ಸ್ವಾಭಿಮಾನ ಸಂಘದಿಂದ ತಾವು ತಾಲೂಕ ಅಧಿಕಾರ ಹೇಳ್ತಾ ನೀವು ಕರಾವಳಿ ಗ್ರಾಮದಲ್ಲಿ ನೀರು ಆಗಿಲ್ಲ ಕರೆ ನೀರು ಬರ್ತಾ ಅಂತ ಇರ್ತೀವಿ ಯಾಕೆ ಕಾರಣ ಏನಾಗಿದೆ ಇದು ನಮ್ಮ ಕಾಲುವಳ್ಳಿ ಗ್ರಾಮದ ಮಾತ್ರ ಅಲ್ಲ ಬುಡಿಕಟ್ಟಿ ಪಂಚಾಯತಿ ನಾಲ್ಕು ಗ್ರಾಮಗಳಲ್ಲೂ ಕೂಡ ಎರಡು ವರ್ಷ ಹಿಂದೆ ನಡೆದು ಅದನ್ನ ಚಾಲ್ತಿ ಕೊಟ್ಟಂಥ ಜೆ ಜೆ ಎಮ್ ನೀರಿನ ಸರಬರಾಜು ಏನು ಕೊಡ್ತಾ ಇದ್ದಾರಲ್ಲ ಅದಕ್ಕೆ ಯಾವುದೇ ಕಲೆಕ್ಷನ್ ಇಲ್ಲ ಅದರದ್ದು ಯಾವುದೇ ಒಂದು ಸರಬರಾಜು ಕೊಡ್ತೀವಿ ಅಂತಲೂ ಯಾರಿಗೂ ಹೇಳಿಲ್ಲ ಇವತ್ತಿನವರೆಗೂ ಒಂದನಿ ನೀರು ಬರ್ತಾಯಿಲ್ಲ ಆದ್ದರಿಂದ ನಾವು ಎಷ್ಟೋ ಸರಿ ಗ್ರಾಮ ಸಭೆ ನಡೆಸ್ತಾರೆ ಆ ಪ್ರತಿ ಆರು ಒಮ್ಮೆ ಆ ಗ್ರಾಮ ಸಭೆಯಲ್ಲಿ ಹೋಗಿ ನಾವು ನಿಂತು ಕೇಳಿದರೆ ಆ ಇಂಜಿನಿಯರ್ ಆ ಥರ ಮಾಡಿದ್ದಾರೆ ಆ ಗುತ್ತಿಗೆದಾರರು ಅಲ್ಲಿ ಹೋಗಿದ್ದಾರೆ ಇಲ್ಲಿ ಹೋಗಿದ್ದಾರೆ ಇದೇ ಒಂದು ಕಾರಣ ಹೇಳ್ತಾರೆ ಕೆಲವೊಬ್ಬರು ಇಂಜಿನಿಯರ್ಗಳು ನನ್ನ ಕಣ್ಣು ಆಪರೇಷನ್ ಇದೆ ಕಾಲು ಆಪರೇಷನ್ ಇದೆ ನಮ್ದು ಅನೇಕ ಏನೇನೋ ಆಪರೇಷನ್ ಇದೆ ಅಂತ ಹೇಳಿ ಆ ಗ್ರಾಮ ಸಭೆಗೆ ಅವ್ರು ಬರುವಂಥವರೆಲ್ಲ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಆದ್ದರಿಂದ ನಿನ್ನೆ ನಾವು ಒಂದು ಮನವಿ ಪತ್ರ ಬರ್ಕೊಂಡು ನಿನ್ನೆ ಬಂದಂತ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವ್ರ ಹತ್ರ ನಾವು ಹೋಗಿ ಒಂದು ಮನವಿ ಪತ್ರ ಕೊಟ್ಟವು ಅದನ್ನು ತಾಲೂಕು ಇ ಓ ಅವರಿಗೆ ಅವರು ಟೇಕ್ ಓವರ್ ಮಾಡಿ ನೀವು ಅವ್ರನ್ನ ಟೇಕ್ ಓವರ್ ಮಾಡಿ ಅವರೆಲ್ಲ ಬಗೆಹರಿಸ್ಕೊಡ್ತಾರೆ ಅಂತ ಹೇಳಿದ್ದಾರೆ ಇದಾದ ಮೇಲೆ ನೆಕ್ಸ್ಟು ಮುಂದೆ ಬರುವಂಥ ಅಧಿಕಾರಿಗಳು ಏನು ಕ್ರಮ ತೊಗೊತಾರೆ ಅಂತ ಗೊತ್ತಿಲ್ಲ ನಾವು ಕ್ರಮಬದ್ಧವಾಗಿ ಅವ್ರ ಮೇಲೆ ಇಂಜಿನಿಯರು ಮತ್ತು ಗುತ್ತಿಗೆದಾರರ ಮೇಲೆ ಕ್ರಮಬದ್ಧವಾಗಿ ಆ್ಯಕ್ಷನ್ ತೊಗೊಳ್ಳಿ ಹೇಳಿ ನಾವು ಬರೆದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಮೇಡಮ್ ಅವ್ರ ಹತ್ರ ದಿನದಲ್ಲಿ ಏನಾಗುತ್ತೋ ಏನೋ ನಮಗೆ ಗೊತ್ತಿಲ್ಲ ಆದರೆ ನಮಗೆ ಬೇಕಾಗಿರೋದೇನು ಉಡಿಯೋಕ್ಕೆ ನೀರು ಮಾತ್ರ ಅವನು ಯಾವನು ಕೆಲಸ ಮಾಡ್ತಾನೋ ಕೆಲಸ ಮಾಡದೆ ಇರ್ತಾನೋ ನಮಗೆ ಅದು ಗೊತ್ತಿಲ್ಲ ನಮಗೆ ನಾಲ್ಕು ಗ್ರಾಮದಲ್ಲೂ ನೀರು ಬರ್ತಾಯಿಲ್ಲ ನಮ್ಮ ಬುಲ್ಡಿಕಟ್ಟಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾಲ್ಕು ಗ್ರಾಮದಲ್ಲಿ ನೀರು ಬರ್ತಾ ಇಲ್ಲ ಅಂದರೆ ಬೇಸಿಗೆ ಗರ್ಭಿಣಿ ಹೆಂಗಸರು ಮುದುಕಿಯರು ವಯಸ್ಸಾದವರು ಇವರೆಲ್ಲ ಗಾಡಿ ತಗೊಂಡು ಈ ಮಾರ್ಚ್ ತಿಂಗಳಲ್ಲಿ ಅಂತರೂ ಭಯಂಕರ ಬೇಸಿಗೆ ಇರೋದ್ರಿಂದ ಆ ಟೈಮಲ್ಲಿ ನೀರು ಸಫಿಶಿಯಂಟಾಗಿ ನೀರು ಬರಲ್ಲ ಅದೇ ಕಾರಣದಿಂದ ನಾವು ಆ ಟೈಮಲ್ಲಿ ನಮಗೆ ಆಗ್ತಾ ಇರೋ ತೊಂದರೆನ ಹೇಳ್ಕೊಳಕ್ಕಾಗಲ್ಲ ಒಂದ್ಸರಿ ಬೇಕಾದ್ರೆ ನೀವು ಆ ಮಾರ್ಚ್ ತಿಂಗಳಲ್ಲೇ ಬೇಕಾದ್ರೆ ನಾನು ನಿಮಗೆಲ್ಲ ಪಿನ್ ಟು ಪಿನ್ ತೋರಿಸಿ ಬೇಕಾದ್ರೆ ನೀವು ಬಂದು ವೀಕ್ಷಿಸ್ಬೋದು ಹಗರಣ ಆಗಿರೋ ಬಗ್ಗೆ ನಮಗೆ ಪೂರ್ತಿ ಕ್ಲೂ ಬಿಡ್ತಾ ಇಲ್ಲ ಆದರೆ ಹಗಣ ಆಗಿರ್ಬೋದು ಆಗಿದೆ ಅಂತಲೂ ನಮಗೆ ಗೊತ್ತಿಲ್ಲ ಆದರೆ ಒಳಗಡೆ ಏನೋ ಒಂದು ದಾಲ್ಮೆ ಕುಚ್ ಕಾಲ ಅಂತಾರೆ ಅಂದ್ರೆ ಬೇಳೆಯಲ್ಲಿ ಏನೋ ಒಂದು ಕಪ್ಪು ಇದೆ ಅಂತ ಅಂತಾರೆ ಅದೇ ಥರ ಒಳಗಡೆ ಏನೋ ಒಂದು ಪ್ರಾಬ್ಲಮ್ ಇದೆ ಇದರಿಂದ ನಮಗೆ ಬೇಕು ಇಲ್ಲ ಕಾಂಟ್ರಾಕ್ಟರ್ಗಳ ಹತ್ರ ನಾವು ಹೋಗಿಲ್ಲ ಯಾಕಂದ್ರೆ ಈಗ ಯಾವುದೇ ಒಬ್ಬ ಕಾಂಟ್ರಾಕ್ಟರ್ ಹತ್ರ ನಾವು ಹೋಗಿ ಏನೋ ಒಂದು ಯಾವುದೋ ಒಂದು ಕೇಳ್ಕೊಂಡು ಇವರು ರೌಡಿಗಳ ಥರ ವರ್ತನೆ ಮಾಡ್ತಾರೆ ಆದ್ದರಿಂದ ನಾವು ಯಾವುದೇ ಕಾಂಟ್ರಾಕ್ಟರ್ ಹತ್ರ ಹೋಗಲ್ಲ ನಾವು ನಮಗೆ ಬೇಕಾಗಿರೋದು ಅಧಿಕಾರಿಗಳು ಬಿಲ್ ಸ್ಯಾಂಕ್ಷನ್ ಮಾಡ್ತಾರೆ ಅಧಿಕಾರಿಗಳು ಇದರ ಬಗ್ಗೆ ಕ್ರಮ ವಹಿಸ್ತಾರೆ ಅಧಿಕಾರಿಗಳು ಮಾತ್ರ ಕೇಳ್ಬೋದು ಇದಕ್ಕೆ ನೇರ ಹೊಣೆ ಸರ್ಕಾರಿ ಈ ಇಂಜಿನಿಯರ್ಗಳು ಆಗಿರ್ಬೋದು ಇವರಿಗೆ ಕೊಟ್ಟಿರುವಂಥ ಗುತ್ತಿಗೆದಾರರಾಗಿರ್ಬೋದು ಇವರ ಅಂಡರ್ಸ್ಟ್ಯಾಂಡಿಂಗ್ ಅಂಡರ್ಸ್ಟ್ಯಾಂಡಿಂಗಲ್ಲೇ ನಡೀತಾ ಇರುತ್ತದೆ ಅನುದಾನ ಇದಕ್ಕೆ ಕೂಡಲೇ ತನಿಖೆ ಆಗಲೇಬೇಕು ಅನೇಕದಿಂದ ಜನ ಧ್ವನಿ ಎತ್ತಾ ಇದ್ದಾರೆ ಅನೇಕ ಜನ ನಿಮ್ಮ ಸಂಘಟನೆಯಿಂದ ನಮಗೊಂದು ದಾರಿ ಮಾಡಿಕೊಡಿ ಹಾಗೆ ನಮಗೆ ನೀರು ತರಿಸ್ಕೊಡಿ ಈ ಇರುವಂಥ ಯೋಜನೆಯನ್ನು ನಮಗೊಂದು ಫಲದಿಂದ ನಮಗೆ ನಮ್ಮ ಮನೆ ಬಾಗಿಲಿಗೆ ಒಂದೊಂದು ಹನಿ ಕೂಡ ಎಲ್ಲೋ ಲಾಸ್ ಆಗದಂತೆ ನಮಗೆ ನೀರು ಬರಲಿ ಆ ಯೋಜನೆ ನಮಗೆ ಮನೆ ಮಟ್ಟಿಗೆ ಮುಟ್ಟಿಸ್ರಿ ಅಂತ ತಿಳಿಸ್ತಾ ಇದ್ದಾರೆ ಆದರೆ ನಮ್ಮ ಪ್ರಯತ್ನ ದಿನ ದಿನ ನಾವು ಗ್ರಾಮ ಪಂಚಾಯತಿ ಹೋಗೋದು ಗ್ರಾಮ ಸಭೆಯಲ್ಲಿ ಕೂರೋದು ಅಲ್ಲಿ ಕೂತು ನಾವೆಲ್ಲ ಕೇಳಿದರೂ ನಮಗೆ ಯಾವುದೇ ಥರ ರೆಸ್ಪಾನ್ಸ್ ಇಲ್ಲ ಇದೆ ಇದೆ ಆದರೆ ನಮ್ಮ ಕಣ್ಣಿಗೆ ಕಂಡು ಬರೋದಿಲ್ಲ ಇದೆಲ್ಲ ಇರೋದಂತರೂ ನಿಜ ನಮ್ಮ ಕಣ್ಣಿಗೆ ಅಂತೂ ಕಂಡು ಬರೋದಿಲ್ಲ ನೇರವಾಗಿದೆ ಅಂತನೂ ನಮಗೆ ಹೇಳಕ್ಕೆ ಬರ್ತಾ ಇಲ್ಲ ಯಾಕೆಂದ್ರೆ ಇದು ಎಲ್ಲ ಒಳಸಂಚಿನ ವ್ಯವಹಾರಗಳು ಇರೋದ್ರಿಂದ ನಾವು ಯಾರನ್ನೂ ದೋಷಿ ಮಾಡೋಕ್ಕಾಗ್ತಾ ಇಲ್ಲ ಈಗಿನ ಆದರೆ ನಮಗೆ ಬೇಕಾಗಿರೋದು ನೀರು ನಮ್ಮ ಬುಲ್ಡಿಕಟ್ಟಿ ವ್ಯಾಪ್ತಿಯ ನಾಲ್ಕು ಗ್ರಾಮಗಳಿಗೆ ನೀರು ಕೊಡೋ ವ್ಯವಸ್ಥೆ ಮಾಡಿ ಸರ್ಕಾರಕ್ಕೆ ಇದೇ ಒಂದು ನಾವು ಮನವಿ ಮಾಡೋದು ನಮ್ಮ ಒಂದು ಕೂಗನ್ನು ಕೇಳಿಸ್ಕೊಳ್ಳಿ ಬಿಲ್ಲಿಂಗ್ ಆಲ್ರೆಡಿ ಸೆವೆಂಟಿ ಪರ್ಸೆಂಟ್ ಆಗಿದೆ ಅಂತ ಗ್ರಾಮ ಪಂಚಾಯಿತಿಯಲ್ಲಿ ಅವರು ಹೇಳ್ತಾರೆ ಇನ್ನು ಮಿಕ್ಕಿದವರು ಆ ದಾವಣಗೆರೆಯವ್ರ ಕಾಂಟ್ರಾಕ್ಟ್ರು ಅಲ್ಲಿಯವರು ಇಲ್ಲಿಯವರು ಬರೀ ಒಣೆ ಕತೆ ಹೇಳ್ತಾರೆ ಹೊರ್ತು ಅದು ಪುರಾವೆ ಏನು ಕೊಡೋದಿಲ್ಲ ಅವ್ರು ಏನಾದರೂ ಕೇಳಿದರೆ ನೀವು ಆರ್ ಟಿ ಐ ಆ್ಯಕ್ಟ್ ಹಾಕಿ ಅದರಲ್ಲಿ ಕಳಿಸ್ತೀವಿ ಅಂತಾರೆ ಆರ್ ಟಿ ಐ ಆ್ಯಕ್ಟ್ ಹಾಕಿದರೆ ಯಾವ ಬೋರು ಯಾವ ಟ್ಯಾಂಕು ಎಲ್ಲಿತ್ತು ಎಷ್ಟನೇ ನಂಬರ್ದು ಯಾವ ಇಸ್ವಿಲಿ ಏನಾದರೂ ಒಂದು ಖ್ಯಾತೆ ತೆಗೆದು ನಾವು ಹಾಕಿರೋ ಆರ್ ಟಿ ಐನ ರಿಟರ್ನ್ ಮನೆ ಕಳಿಸ್ತಾರೆ ಕೋಟ್ಯಾಂತರ ರೂಪಾಯಿ ಜಲಜೀವನ ನಿಷೀತ್ ಯೋಜನೆಗೆ ಸಬಳಕೆ ಆಗ್ತಾ ಇಲ್ಲ ಇಲ್ಲಿ ಏನಾದರೂ ಕೇಂದ್ರ ಸರ್ಕಾರದ ಅನುದಾನ ಏನು ಬರ್ತಾ ಇದೆ ಅದು ಪ್ರತಿಯೊಂದು ಗ್ರಾಮಕ್ಕೂ ಕುಡಿಯುವ ಸ್ವಚ್ಛ ಕುಡಿಯುವ ನೀರಿನ ಒಂದು ಸಪ್ಲೈ ಅದು ಇದೆ ಒಂದು ರೂಲ್ ಇದೆ ಆ ರೂಲ್ ಇವಾಗ ಬೌಲಪ್ ಆಗ್ತಾ ಇಲ್ಲ ಇವಾಗ ಕೋಟ್ಯಾಂತರ ರೂಪಾಯಿನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಸರ್ಕಾರ ಕರ್ನಾಟಕ ಸರ್ಕಾರದಲ್ಲಿ ಅರ್ಧ ಭಾಗ ಹಂಚಿಕೆ ಆಗ್ತಾ ಇದೆ ಇನ್ನು ಅಧಿಕಾರಿಗಳು ಹಂಚಿಕೆ ಆಗಿ ಹೋಗ್ತಾ ಇದೆ ದುಡ್ಡು ಇನ್ನು ಇನ್ನೇನು ನೇರ ಏನು ಮೂಡಿಸ್ತಾರೆ ಅಂತ ಏನು ಗ್ಯಾರಂಟಿ ಇದೆ ಇವರು ಇದ್ರ ಬಗ್ಗೆ ತಮ್ಮ ದೇವ ನಾವು ನೇರ ಮುಖ್ಯಮಂತ್ರಿ ಹತ್ರ ಒಂದೇ ಮಾತು ಕೇಳೋದು ನಾವು ಕೇಳ್ತಾ ಇರೋದು ನೀರು ನೀವು ಎಷ್ಟಾರೋ ಕಮಿಷನ್ ತಗೊಳ್ಳಿ ಎಷ್ಟಾರೋ ಯಾರಿಗಾನ ಕಮಿಷನ್ ಕೊಡಿ ನಮಗೆ ಅವಶ್ಯಕತೆ ಇಲ್ಲ ನಮ್ಮ ಜನಕ್ಕೆ ಬೇಕಾಗಿರೋದು ಕುಡಿಯೋಕ್ಕೆ ನೀರು ಬೇಸಿಗೆಯಲ್ಲಿ ಸಾಯ್ತಾರೆ ಮಳೆಗಾಲದಲ್ಲಿ ಕೆಸರು ನೀರು ಕುಡಿಯೋಕ್ಕಾಗಲ್ಲ ಈ ಥರ ಭಾಳ ಥರ ಅವ್ಯವಹಾರ ನೀರಿನ ಸಮಸ್ಯೆ ಇರೋದೊಂದು ಹಾಗೆ ಮತ್ತು ಶುದ್ಧ ಕುಡಿಯುವ ನೀರಿನ ಘಟಕ ಕೂಡ ನಮ್ಮ ಕಾಲ್ವೆಳ್ಳಿ ಗ್ರಾಮಕ್ಕೆ ಬಂದಿದ್ದು ಹಾಗೆ ಬುಲ್ಡಿಕಟ್ಟಿ ಪಂಚಾಯಿತಿ ಅಲ್ಲೂ ಕೂಡ ನಾಲ್ಕು ಗ್ರಾಮಕ್ಕೆ ಬಂದಿದ್ದಾವೆ ಅದು ಕೂಡ ನಿಷ್ಕ್ರಿಯ ಆಗಿದೆ ಅದರದ್ದು ಬಿಲ್ ತೊಗೊಂಡಿದ್ದಾರಂತೆ ಆಲ್ರೆಡಿ ಇದು ಗ್ರಾಮ ಪಂಚಾಯತಿಲಿ ಇರುವಂಥ ಕಾರ್ಯದರ್ಶಿಗಳು ಹಾಗೆ ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಈ ಥರ ನಮಗೆ ತಿಳಿಸಿದ್ದಾರೆ ಮಾಹಿತಿ ಆದರೆ ಅದು ಇನ್ನೂ ಆಪ್ರಿಷನ್ನಲ್ಲಿ ಇಲ್ಲ ಇಲ್ಲಿ ಕುಡಿಯುವ ನೀರಿಗೋಸ್ಕರ ಚಿಕ್ಕಾವಟ್ಟೆ ಪದಾರ್ಥ ಇದ್ದಾರೆ ಬೆಸಿಡ್ತಾರೆ ಎಂಬುದು ಆಹಾರ ಹೇಳ್ತಾ ಇದೆ ಇನ್ನೊರ್ಗೂ ಕೂಡ ಕುಡಿಯುವ ನೀರಿನ ಕಪ್ಲೈ ಮಾಡ್ತಾ ಇದ್ದಾರೆ ಆಗ್ತಾ ಇಲ್ಲ ಮೂರು ತೊಂದರೆಗಳಿಂದ ಕೆಲವೊಂದು ರಾಮರು ವರ್ಚಿತ ಆಗಿದ್ದಾರೆ ಅದ್ರ ಬಗ್ಗೆ ತಮ್ಮ ಮುಂದಿನ ಹೋರಾಟ ನಮ್ಮ ಮುಂದಿನ ಹೋರಾಟ ಏನಂದ್ರೆ ಈಗಲಾದರೂ ನೀವು ನಮ್ಮ ಮಾಧ್ಯಮದವರು ನೀವು ಏನಾದರೂ ನಮಗೆ ಒಂದು ದಾರಿ ತೋರಿಸ್ತೀರ ಅಂತ ಹೇಳಿ ನಾವು ನಿಮ್ಮ ಹತ್ರ ಒಂದು ಪ್ರೆಸ್ ಮೀಟ್ ಇಟ್ಕೊಂಡಿರೋ ಕಾರಣದಿಂದ ನಿಮ್ಮ ಮಾಧ್ಯಮದಿಂದನಾದರೂ ನೋಡಿ ಮುಂದೆ ಬರೋ ದಿನದಲ್ಲಿ ನೀರಿನ ವ್ಯವಸ್ಥೆ ಮಾಡಲಿ ಆಗದೆ ಹೋದರೆ ಉಗ್ರ ಹೋರಾಟ ನಡೆಸ್ತೇವೆ ಹಿರೇಕೆರೂರು ತಾಲೂಕ್ ತಹಸೀಲ್ದಾರ್ ಆಫೀಸ್ ಬಳಿ ಕೂತು ನಾವು ಸತ್ಯಾಗ್ರಹ ಮಾಡೋಕ್ಕೂ ಹಿಂಜಿರೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದೇವೆ